ತುಂಬಾ ಜನ ಹೇಳ್ತಾ ಇರ್ತಾರೆ, ಈಗಿನ ಕಾಲದಲ್ಲಿ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ, ತುಂಬಾ ತೊಂದರೆಗಳಾಗ್ತಾ ಇದೆ, ತುಂಬಾ ಕಷ್ಟ ಈಗಿನ ಕಾಲದಲ್ಲಿ ಜೀವನ ಮಾಡೋದು ಅಂತ. ಎಲ್ಲಿ ನೋಡಿದ್ರು ಇದೇ ಮಾತುಗಳನ್ನ ನಾವು ಕೇಳ್ತಾ ಇದೀವಿ. ಹಾಗಾದ್ರೆ ಜೀವನ ಮಾಡೋದು ಅಷ್ಟೊಂದು ಕಷ್ಟನಾ? ಯಾರಿಗೂ ಒಳ್ಳೆಯ ಜೀವನ ಸಿಗ್ತಾನೆ ಇಲ್ವಾ? Hi, this is Doctor Manjula Kiran. I am a motivational speaker, law law of attraction and manifestation trainer and a life coach. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಕೋಟ್ಯಾಂತರ ಜನ ಯಾವುದನ್ನ ರಿಯಾಲಿಟಿ ಅಂತ ಅನ್ಕೊಂಡಿದ್ರು ಅದನ್ನ ಒಬ್ಬ ಒಬ್ಬ ಒಬ್ಬನೇ ಒಬ್ಬ ಮನುಷ್ಯ ಚೇಂಜ್ ಮಾಡೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಯಾಕೆಂದ್ರೆ ಈಗ ಕೆಲವಾರು ವರ್ಷಗಳಿಂದ, ಹಲವಾರು ವರ್ಷಗಳ ಹಿಂದೆ ಏನಾಗಿತ್ತು ಪರಿಸ್ಥಿತಿ ಅಂದ್ರೆ, ನಾವೇನ್ ಮಾಡ್ತಾ ಇದ್ವಿ, ಯಾರ ಹತ್ರ ನಾವು ಮಾತಾಡ್ಬೇಕು ಅಂದ್ರೆ ಅವ್ರು ನಮ್ಮ ಎದುರುಗಡೆ ಇರ್ಬೇಕಿತ್ತು, ಅಲ್ಲ ನಮ್ಮ ಸುತ್ತಮುತ್ತ ಇರ್ಬೇಕಿತ್ತು. ಹಾಗಿದ್ರೆ ಮಾತ್ರ ನಮ್ಮ ಮಾತುಗಳು, ನಮ್ಮ ಪದಗಳು ಅವರಿಗೆ ಕೇಳ್ತಾ ಇತ್ತು. ಇದನ್ನ ಇದು ಒಂದು ಪ್ರಪಂಚದ ರಿಯಾಲಿಟಿ ಆಗಿತ್ತು. ಎಲ್ಲರೂ ಇದನ್ನ ನಂಬಿದ್ರು, ಇದೇ ರಿಯಾಲಿಟಿ ಆಗಿತ್ತು. ಆದ್ರೆ ಆ ಕೋಟ್ಯಾಂತರ ಜನದಲ್ಲಿ ಒಬ್ಬನೇ ಒಬ್ಬ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಯಾಕೆಂದ್ರೆ ಅವನು ಒಂದು ಇಲ್ಯೂಷನ್ ಅಲ್ಲಿದ್ದ. ಏನು ಅಂದ್ರೆ, ನಾನು ಸಾವಿರಾರು ಕಿಲೋಮೀಟರ್ ಹಿನ್ ದೂರ ಇರೋ ನನ್ನ ಹೆಂಡತಿ ಹತ್ರ ನಾನು ಇಲ್ಲಿ ಕುತ್ಕೊಂಡೇ ಮಾತಾಡ್ತೀನಿ ಅಂತ ಅವನು ಇಲ್ಯೂಷನ್ ಅಲ್ಲಿ ಇದ್ದ. ಆ ಒಂದು ಇಲ್ಯೂಷನ್ನ ಪ್ರಭಾವವನ್ನೇ ಇವತ್ತು ಟೆಲಿಫೋನ್ ಅನ್ನೋ ಒಂದು ಹೆಸರಿಂದ ಪ್ರಸಿದ್ಧಿಯಾಗಿರೋದು. ಸ್ನೇಹಿತರೆ, ನಾವು ಏನೇ ನಮ್ಮ ನಮ್ಮ ರಿಯಾಲಿಟಿ ಇದೆ ಅಂತ ನಾವು ಅನ್ಕೊಂಡ್ರೆ ಅದನ್ನ ಒಬ್ಬನೇ ಒಬ್ಬ ಇಲ್ಯೂಷನ್ ಇಂದ ಚೇಂಜ್ ಮಾಡೋದಕ್ಕೆ ರೆಡಿ ಇರ್ತಾನೆ. ನೀವೊಂದು ಒಂದು ಕೆಲಸ ಮಾಡಿ, ಬರೀ ಟೆಲಿಫೋನ್ ಅಂತಲ್ಲ, ಒಂದು ಹತ್ತು ದಿನ ರಜೆ ತೆಗೆದುಕೊಂಡು ಎಲ್ಲಾ ಕಡೆಗೆ ಸುತ್ಕೊಂಡು ಬನ್ನಿ. ಎಷ್ಟೆಷ್ಟು ನಿಮಗೆ ವಸ್ತುಗಳು ಸಿಗುತ್ತೆ, ಅದು ರಿಯಾಲಿಟಿನ ಇಲ್ಲ ಇಲ್ಯೂಷನ್ ಆಗಿತ್ತಾ ಹಿಂದೆ ಒಂದು ದಿನ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದಲ್ಲ ಎರಡಲ್ಲ, ಕೋಟ್ಯಾಂತರ ಆವಿಷ್ಕಾರಗಳಾಗಿದೆ. ಆದ್ರೆ ಅದ್ಯಾವುದು ಒಂದೇ ಸರಿ ಆಗಿದ್ದಲ್ಲ. ಯಾವತ್ತೋ ಒಂದು ದಿನ ಯಾವುದೋ ಒಬ್ಬ ಮನುಷ್ಯನ ಮನಸ್ಸಲ್ಲಿ ಅದು ಇಲ್ಯೂಷನ್ ಆಗಿತ್ತು. ಆ ಇಲ್ಯೂಷನ್ ರಿಯಾಲಿಟಿಗೆ ಕನ್ವರ್ಟ್ ಆಗಿದೆ. ಹೀಗೆ ಇಡೀ ಪ್ರಪಂಚನೇ ಒಂದು ರಿಯಾಲಿಟಿ ಅಂತ ಅನ್ಕೊಂಡಿದ್ದನ್ನ ಚೇಂಜ್ ಮಾಡುವಾಗ ನಿಮ್ಮೊಳಗಿನ ರಿಯಾಲಿಟಿ ಏನಿದೆ, ನಾನು ಬಡವ, ನಾನು ಅನ್ಹೆಲ್ದಿ, ನಾನು ವರ್ತ್ಲೆಸ್ಸು, ನನಗೇನು ಇಲ್ಲ, ನನಗೆ ನಾಲೆಜ್ ಇಲ್ಲ, ನಾನು ಓದಿಲ್ಲ, ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ನಾನು ದುಡಿಮೆ ಮಾಡೋಕ್ಕಾಗಲ್ಲ, ನಾನು ರಿಚ್ ಆಗಕ್ಕಾಗಲ್ಲ, ನಾನು ಹೆಲ್ತಿ ಆಗಕ್ಕಾಗಲ್ಲ, ನನ್ನ ಕರಿಯರ್ನ ನಾನು ಬಿಲ್ಡ್ ಮಾಡ್ಕೊಳಕ್ಕಾಗಲ್ಲ, ಈ ಎಲ್ಲ ಒಂದು ನಿಮ್ಮ ಏನು ರಿಯಾಲಿಟಿ ಇದೆ ಇದನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕಾಗಲ್ವಾ? ಖಂಡಿತ ಆಗತ್ತೆ. ಯಾಕೆಂದ್ರೆ ನೀವು ಎಷ್ಟು ಸಾವಿರ ಸರಿ ನೀವು ಅದನ್ನ ಒಂದು ಇಲ್ಯೂಷನ್ನ ನೀವು ರಿಯಾಲಿಟಿ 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 ಅಂತ ಅನ್ಕೊಳ್ತಾನೆ ಇದ್ರೆ ಅದು ಖಂಡಿತ ಒಂದಲ್ಲ ಒಂದು ದಿನ ರಿಯಾಲಿಟಿ ಆಗೇ ಆಗತ್ತೆ. ಹಾಗಾಗಿ ನಿಮ್ಮನ್ನ ನೀವು ಚೇಂಜ್ ಮಾಡ್ಕೋಬೇಕು ಅಂದ್ರೆ ದಯಮಾಡಿ ಇಲ್ಯೂಷನ್ ಅನ್ನ ಇಟ್ಕೊಳ್ಳಿ. ನಿಮ್ಮನ್ನ ನೀವು ಚೇಂಜ್ ಮಾಡ್ಕೋಬೇಕು ಅಂದ್ರೆ ಆ ಒಂದು ಪಾಸಿಟಿವ್ ಇಲ್ಯೂಷನ್ ಏನಿದೆ, ನಾನು ಮುಂದೆ ಮಾಡೇ ಮಾಡ್ತೀನಿ, ನನ್ನ ಜೀವನದಲ್ಲೂ ಬದಲಾವಣೆಗಳಾಗೇ ಆಗುತ್ತೆ, ನಾನು ರಿಚ್ ಆಗೇ ಆಗ್ತೀನಿ, ನಾನು ಹೆಲ್ತಿ ಆಗೇ ಆಗ್ತೀನಿ, ನನ್ನ ಕರಿಯರ್ ಬಿಲ್ಡ್ ಆಗೇ ಆಗುತ್ತೆ, ನಾನು ಬಿಸ್ನೆಸ್ ನ ಡೆವಲಪ್ ಮಾಡೇ ಮಾಡ್ತೀನಿ, ನನ್ನ ಜೀವನ ನನ್ನ ಸರಿ ಮಾಡ್ಕೊಂಡೇ ಮಾಡ್ಕೊಳ್ತೀನಿ ಅನ್ನೋ ಒಂದು ಇಲ್ಯೂಷನ್ ಬೆಳೆಸ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಜನ ಏನ್ ಮಾಡ್ತಿದ್ದಾರೆ, ಒಂದೇ ಕಲರ್ ಕನ್ನಡಕನ ಹಾಕೊಂಡ್ಬಿಟ್ಟಿದ್ದಾರೆ. ಹಲವಾರು ವರ್ಷದಿಂದ ಅದೇ ಕನ್ನಡಕನ ಹಾಕೊಂಡು ಹಾಕೊಂಡು ಅದ್ರ ಮೇಲೆ ಲವ್ ಆಗ್ಬಿಟ್ಟಿದೆ, ಇದೇ ನನ್ನ ರಿಯಾಲಿಟಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದೇ ಕ್ಷಣ ಆ ಕನ್ನಡಕನ ತೆಗೆದು ನೋಡಿ, ಆ ಕಲರ್ನ ಬದಲಾಯಿಸಿ ನೋಡಿ, ಆವಾಗ ನಿಮ್ಮ ಜೀವನದ ಕಲರ್ ಕೂಡ ಬದಲಾಗುತ್ತೆ, ನಿಮ್ಮ ಜೀವನದ ಒಂದು ಫೋಕಸ್ ಕೂಡ ಬದಲಾಗುತ್ತೆ. ತುಂಬಾ ಜನ ಇಲ್ಯೂಷನ್ ಅನ್ನ ರಿಯಾಲಿಟಿಗೆ ಕನ್ವರ್ಟ್ ಮಾಡ್ಕೊಂಡಿರೋರು ಸಾವಿರಾರು ಜನ ನಿಮ್ಮ ಸುತ್ತಮುತ್ತನೇ ನೋಡ್ತಾ ಬನ್ನಿ. ತುಂಬಾ ಜನ ಒಂದು ಒಂದೇ ಯಾವುದೋ ಒಂದು ದಿನ ಅದನ್ನ ಕನಸ್ಕೊಂಡಿರ್ತಾರೆ, ಇವತ್ತು ಅದು ರಿಯಾಲಿಟಿಗೆ ಕನ್ವರ್ಟ್ ಆಗಿರುತ್ತೆ. ಹಾಗಾಗಿ ನೀವು ಎಷ್ಟು ಇಮ್ಯಾಜಿನ್ ಮಾಡ್ತೀರಾ, ನೀವೆಷ್ಟು ಇಲ್ಯೂಷನ್ ಅನ್ನ ಇಟ್ಕೊಂತಾ ಹೋಗ್ತೀರಾ ನಿಮ್ಮ ಲೈಫಲ್ಲಿ, ಅದು ಖಂಡಿತ ರಿಯಾಲಿಟಿ ಆಗೋದಕ್ಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ನೀವೇನಾದ್ರೂ ಮಾಡೋದಕ್ಕೆ ಹೊರಟ್ರೆ ನಿಮ್ಮ ಸುತ್ತಮುತ್ತ ಇರೋ ಎಷ್ಟೋ ಜನ ಹೇಳ್ತಾರೆ, ನಿನ್ ಕೈಲಿ ಇದನ್ನ ಮಾಡೋಕ್ಕಾಗಲ್ಲ, ಯಾವ್ದಕ್ಕೆ ಪ್ರಯತ್ನ ಮಾಡ್ತೀಯಾ, ಬಿಟ್ಬಿಡು, ನಿನ್ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನೀವು ಬಿಡಬೇಡಿ, ನೀವು ಮಾ ನೀವು ಮನಸ್ಸಲ್ಲಿ ನೀವು ಹೇಳ್ಕೊಳ್ಳಿ, ನಾನು ಇದನ್ನ ಮಾಡೇ ಮಾಡ್ತೀನಿ, ನಾನು ಸಾಧಿಸೇ ಸಾಧಿಸ್ತೀನಿ ಅಂತ. ಖಂಡಿತ ಅದು ವರ್ಕೌಟ್ ಆಗೇ ಆಗುತ್ತೆ. ತುಂಬಾ ಜನ ನಾನು ನೋಡ್ತೀವಿ, ಚಿಕ್ಕ ಚಿಕ್ಕ ಒಂದು ಒಂದು ಸಕ್ಸಸ್ನ ಅವರು ಸಾಧಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕೆ? ಇದು ಅವರ ಮೈಂಡ್ ಸೆಟ್ಟು. ಅವ್ರಿಗೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಈ ನಾವ್ ಏನಿದೀವಿ ಇದೇ ನಮ್ಮ ರಿಯಾಲಿಟಿ, ಸಾಯೋವರೆಗೂ ನಾವು ಹೀಗೆ ಇರ್ತೀವಿ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ನಿಮ್ಮ ಇಲ್ಯೂಷನ್ಸ್ ಏನಿದೆ, ನಿಮ್ಮ ಒಂದು ಕನಸುಗಳೇನಿದೆ, ನಿಮ್ಮ ಡ್ರೀಮ್ಸ್ ಏನಿದೆ, ಅದನ್ನ ನೀವು ದಿನ ದಿನ ಬೆಳಗಾದ್ರೆ ಕಾಣ್ತಾ ಬನ್ನಿ, ಅದ್ರ ಕಡೆಗೆ ನೀವು ಫೋಕಸ್ ಮಾಡಿ ಆಕ್ಷನ್ ತಗೊಳ್ತಾ ಬನ್ನಿ. ಒಂದಲ್ಲ ಒಂದು ದಿನ ಆ ಒಂದು ಇಲ್ಯೂಷನ್ ರಿಯಾಲಿಟಿ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಒಂದು ಸಕ್ಸಸ್ಫುಲ್ ಪರ್ಸನ್ ಆಗ್ಬೇಕಾ, ನಿಮ್ಮ ಹೆಲ್ತ್ ನೀವು ಸರಿ ಮಾಡ್ಕೋಬೇಕಾ, ರಿಚ್ ಆಗ್ಬೇಕಾ, ನಿಮ್ದು ಏನೇ ಒಂದು ನೀಡ್ ಇದ್ರು, ಏನೇ ಒಂದು ಡ್ರೀಮ್ ಇದ್ರು, ಆ ಒಂದು ಡ್ರೀಮು ಖಂಡಿತ ಟ್ರೂ ಆಗೇ ಆಗುತ್ತೆ.